ಕರ್ನಾಟಕ ರಾಜ್ಯ ರೈತ ಸಂಘ ಗ್ರಾಮಗಳ ನೈರ್ಮಲ್ಯ ಕುರಿತು ಪ್ರತಿಭಟನೆ. ತಾಲೂಕಿನಾದ್ಯಂತ ಮುಂಗಾರು ಮಳೆ ಆರಂಭವಾಗಿರುವುದರಿಂದ ಹಲವಾರು ಗ್ರಾಮ ಪ್ರದೇಶಗಳಲ್ಲಿ ಚರಂಡಿಗಳಲ್ಲಿ ಹಾಗೂ ಇಂಗುಗುಂಡಿಗಳಲ್ಲಿ ನೀರು ತುಂಬಿ ಪಾಚುಗಟ್ಟಿ ದುರ್ವಾಸನೆಯಿಂದ ಸೊಳ್ಳೆಗಳ ಉಲ್ಬಣಗೊಂಡು ಗ್ರಾಮ ಪ್ರದೇಶಗಳಲ್ಲಿ ಡೆಂಗ್ಯೂ, ಮಲೇರಿಯಾ, ಕೆಮ್ಮು, ನೆಗಡಿಗಳಂತಹ ಮಹಾಕಾಯಿಲೆಗಳು ಬರುತ್ತಿವೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಆಕ್ರೋಶ ವ್ಯಕ್ತಪಡಿಸಿದರು. ಇವರು ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ರೈತ ಮುಖಂಡರೊಂದಿಗೆ ಪ್ರತಿಭಟನೆ ನಡೆಸಿದರು. ನಂತರ ಮಾತನಾಡಿದ ಅವರು, ತಾಲೂಕಿನ ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಸ್ವಚ್ಛತೆ ಇಲ್ಲದೆ ಅಲ್ಲಲ್ಲಿ ನೀರು ನಿಂತು ಡೆಂಗ್ಯೂ, ಮಲೇರಿಯಾ ರೋಗಗಳಂತಹ ಕಾಯಿಲೆಗಳು ಸಾರ್ವಜನಿಕರಲ್ಲಿ ಕಾಣಿಸಿಕೊಂಡಿವೆ. ನಮ್ಮ ತಾಲೂಕಿನಲ್ಲಿ ಒಟ್ಟಾರೆ ಮೂವತ್ತು ಡೆಂಗ್ಯೂ ಪ್ರಕರಣಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ಸಾಂಕ್ರಾಮಿಕ ರೋಗ ಹರಡುವ ಮುನ್ನ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು ಕ್ರಮ ವಹಿಸದೇ ಇರುವುದು ಉದ್ದಟತನವಾಗಿದೆ. ಪಿಡಿಒಗಳು ಸ್ವಚ್ಛತೆ ಕಾಪಾಡುವಲ್ಲಿ ವಿಫಲರಾಗಿದ್ದಾರೆ. ನೆಪ ಮಾತ್ರಕ್ಕೆ ಗ್ರಾಮಗಳಿಗೆ ಬಂದು ಹೋಗುತ್ತಿದ್ದಾರೆ. ಇದನ್ನ ಕಂಡು ನಾವು ಪ್ರತಿಭಟಿಸಿದ್ದೇವೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಬಸವರಾಜ ತಿಪ್ಪೇಸ್ವಾಮಿ, ಚಂದ್ರಣ್ಣ, ಬೊಮ್ಮಣ್ಣ, ಹನುಮಂತರಾಯ ತಿಪ್ಪೇಸ್ವಾಮಿ, ಗುರುಮೂರ್ತಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Mounesh Achar, N K S T V four news, Challakere.
Challakere ತಾಲೂಕಲ್ಲಿ ಇದು ಒಂದು ಗ್ರಾಮ ಅಭಿವೃದ್ಧಿಯ ಸಂಕೇತ, ಗ್ರಾಮಗಳ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಒಂದು ಸಂಸ್ಥೆ.
ತೆಗಿಯಪ್ಪ.
ಆದರೆ ಇವತ್ತು ಈ ಗ್ರಾಮ ಅಭಿವೃದ್ಧಿ ಸಂಸ್ಥೆ ಒಳಗಡೆ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ನಲವತ್ತು ಗ್ರಾಮ ಪಂಚಾಯತ್ಗಳಿಗೆ ವ್ಯಾಪಕವಾಗಿರ್ತಕ್ಕಂಥ ಒಂದು ದೊಡ್ಡ ತಾಲೂಕು ಇದು, ಕೃಷಿ ಕ್ಷೇತ್ರ.
ಅದೇ ನೋಡ್ ಮಾಡಿ ವೆಯ್ಟ್ ಮಾಡು, ಅವ್ರೇನು ತೆಗ್ದಾಗವ್ರೆ, ಅಡ್ಡ ಆಗ್ತದೆ, ತೆಗಿ, ವೆಯ್ಟ್ ಮಾಡು. ಏನಾಗುತ್ತೆ
ನಲವತ್ತು ಗ್ರಾಮ ಪಂಚಾಯತ್ಗಳಲ್ಲಿ ಕೂಡ ನಮ್ಮ ಕೃಷಿ ಕ್ಷೇತ್ರ ಬಹಳ ಅಭಿವೃದ್ಧಿಯಾಗಿ ನಡೀತಕ್ಕಂಥ ಒಂದು ಚಳ್ಳಕೆರೆ ಕ್ಷೇತ್ರ. ಆದರೆ ನಮ್ಮ ಚಳ್ಳಕೆರೆ ಕ್ಷೇತ್ರದಲ್ಲಿ ಬಹಳ ವರ್ಷಗಳಿಂದ ಏನು ಹವಾಮಾನ ವೈಪರೀತ್ಯಗಳಿಂದ ಬಹಳ ವರ್ಷಗಳಿಂದ ಮಳೆ ಬಂದಿಲ್ಲ. ಆ ಕಾರಣದಿಂದ ಇಲ್ಲಿನ ತಾಲೂಕಿನ ಜನ ಬಹಳಷ್ಟು ಜನರು ಬಹಳ ಕಷ್ಟಗಳನ್ನು ಅನುಭವಿಸಿ ಇವತ್ತು ಜೀವನ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಒಳಗಡೆ ಇದ್ದಾರೆ. ಆದ್ರಿಂದ ಇವತ್ತು ಏನು ನಾವು ತಾಲೂಕ್ ಪಂಚಾಯತಿಗೆ ಬಂದಿರತಕ್ಕಂಥ ಒಂದು ಅವಕಾಶ ಏನಪ್ಪಾ ಅಂದ್ರೆ, ಇದು ಏನು ನಮ್ಮ ರಾಜ್ಯಾದ್ಯಂತ ಕೂಡ ಒಂದು ಮಹಾಮಾರಿ ಡೆಂಗಿ ಜ್ವರ ಆವರಿಸಿಕೊಂಡು ಇವತ್ತು ಬಹಳಷ್ಟು ಜನ ಮಕ್ಕಳಿಗೆ ತೊಂದರೆ ಕೊಡ್ತಕ್ಕಂಥ ಒಂದು ಮಾರಿ ರೋಗ.
ಹೋಗ್ ದಾರಿಲ್ಲ, ಆಮೇಲೆ ಹೋಗೋಣ ತಡೆ.
ಆದ್ರಿಂದ ಈಗ ನಮ್ಮ ಚಳ್ಳಕೆರೆ ತಾಲೂಕಿಗೆ ಕೂಡ ವ್ಯಾಪಿಸಿದೆ. ಆದರೆ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಮೂವತ್ತರಿಂದ ಮೂವತ್ತೆರಡು ಡೆಂಗಿ ಜ್ವರ ಪತ್ತೆ ಆಗಿದ್ದಾವೆ. ಅದರಿಂದ ಬಹಳ ಎಚ್ಚರಿಕೆಯಿಂದ ನಾವು ಜೀವನ ಮಾಡ್ತಕ್ಕಂಥ ಒಂದು ಭಯದ ವಾತಾವರಣದಲ್ಲಿ ಇವತ್ತು ಬದುಕ್ತಾ ಇದ್ದೀವಿ. ಆ ಕಾರಣದಿಂದ ಏನು ಇವತ್ತು ಸಂಬಂಧಪಟ್ಟ ಒಂದು ಇಲಾಖೆ ಏನಿದೆ, ಇದು ಎಲ್ಲ ನಮ್ಮ ನಲವತ್ತು ಗ್ರಾಮ ಪಂಚಾಯತ್ಗಳಿಗೆ ಒಂದು ಅವಕಾಶ ಪ್ರೆಷರ್ ಹಾಕಿ ಅಲ್ಲಿನ ಸ್ವಚ್ಛತೆಗಳನ್ನ ಮತ್ತು ಏನು ಸೊಳ್ಳೆ ಕಾಟ ಇದಾವೆ, ಸೊಳ್ಳೆಗಳಿಂದ ಡೆಂಗಿ ಬರೋದಂತ ಏನು ಡಾಕ್ಟರ್ ಹೇಳ್ ಹೇಳ್ತಾ ಇದ್ದಾರೆ, ಅದರಿಂದ ಅಂತ ಸೊಳ್ಳೆಗಳನ್ನ ನಿರ್ಮೂಲನೆ ಮಾಡ್ತಕ್ಕಂಥ ಕೆಲಸ ಈ ಪಂಚಾಯತಿ ಒಳಗಡೆ ಮಾಡಬೇಕು.
ದಾರಿಲ್ಲ ಅಲ್ಲೋ, ದಾರಿಲ್ಲಮ್ಮ, ನೋಡಿ ಎಲ್ಲಿ.
ಯಾಕಂದ್ರೆ ಸೊಳ್ಳೆಗಳ ಎಲ್ಲಿ ತಾಣ ಇದೆ, ಎಲ್ಲಿ ಅವಕಾಶ ಇದೆ, ಅವು ನಿಂತ್ಕೊಳ್ಳ.